ಬೇಸಿಗೆ ಕಾಲದಲ್ಲಿ ಹಪ್ಪಳ ಸಂಡಿಗೆ ಮಾಡ್ತಿದ್ರೆ ಹೇಗಲ್ವಾ? ಹಪ್ಪಳ ಸಂಡಿಗೆ ಮಾಡೋದು ತುಂಬ ಕಷ್ಟ ಅನ್ನೋರು ಹತ್ತು ನಿಮಿಷದಲ್ಲಿ ಮಾಡುವಂತಹ ಅವಲಕ್ಕಿ ಸಂಡಿಗೆ ಹೇಗೆ ಮಾಡೋದಂತ ನೋಡೋಣ. ತುಂಬ ರುಚಿಕರವಾದ, ಮತ್ತೆ ಮತ್ತೆ ಬೇಕೆನಿಸುವ ಅವಲಕ್ಕಿ ಸಂಡಿಗೆ ಹೇಗೆ ಮಾಡೋದಂತ ನೋಡೋಣ. Welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ತುಂಬ ಈಸಿಯಾಗಿ ಮಾಡುವಂತಹ ಅವಲಕ್ಕಿ ಸಂಡಿಗೆ. ಗಟ್ಟಿ ಅವಲಕ್ಕಿ ಇಲ್ಲಿ ಎರಡು ಕಪ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನೆನೆಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ನೆಂದರೆ ಸಾಕಿದು. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಕೂಡ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವಿಲ್ಲೊಂದು ಐದಾರು ಹಾಕ್ಕೊಂಡಿದ್ದೀವಿ. ಒಂದೆರಡು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಒಂದು ಕಾಲು ಸ್ಪೂನಷ್ಟು. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ತುಂಬ ರುಚಿಕರವಾದ ಸಂಡಿಗೆ, ತುಂಬ ಈಸಿಯಾಗಿ ಮಾಡ್ಬೋದು. ನೆನೆಸೋ ಹಂಗಿಲ್ಲ, ಒಣಗಿಸೋ ಹಂಗಿಲ್ಲ ಕೂಡ. ನೆನೆಸಿ ಅಕ್ಕಿಯೆಲ್ಲ ಒಣಗಿಸಿ ಮಾಡೋ ಹಂಗಿಲ್ಲ. ಹತ್ತು ನಿಮಿಷದಲ್ಲಿ ತುಂಬ ಬೇಗ ಆಗಿ ಮಾಡುವಂತಹ ಅವಲಕ್ಕಿ ಸಂಡಿಗೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ, ತುಂಬ ಈಸಿಯಾಗಿದೆ, ತುಂಬ ಬೇಗ ಕೂಡ ರುಚಿಕರವಾಗಿರುತ್ತೆ. ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ ಈ ಥರ ಸಂಡಿಗೆ ಮಾಡಿಕೊಂಡ್ರೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ಚಕ್ಲಿ ಒಳಲ್ಲಿ ಸಂಡಿಗೆ ಹೊತ್ಕೊಳ್ಳೋಣ. ಸಂಡಿಗೆ ರೆಡಿ ಇದೆ, ಅವಲಕ್ಕಿ ಸಂಡಿಗೆ. ಇದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಳೋಣ. ಅವಲಕ್ಕಿ ಚಕ್ಲಿ ಸಾರಿ, ಈ ಬಿಸಿಲಲ್ಲಿ ಚೆನ್ನಾಗಿ ಒಣಗಲಿ. ನೋಡಿ ಒಣಗಿದೆ ಸಂಡಿಗೆ, ಆ ಚಕ್ಲಿ ಕೂಡ. ಎಣ್ಣೆ ಕೂಡ ಕಾದಿದೆ. ಸಂಡಿಗೆ ಕ ಚಕ್ಲಿ ಕರ್ಕೊಳ್ಳೋಣ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ತಿಂದರೆ ಎಷ್ಟು ತಿಂದರೆ ಕೂಡ ತಿನ್ನಬೇಕು ಅನಿಸ್ತಾ ಇರುತ್ತೆ, ಸಮಾಧಾನ ಆಗಲ್ಲ. ರುಚಿಕರವಾದ ಅವಲಕ್ಕಿ ಸಂಡಿಗೆ. ನೀವೊಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಿಮಗೆ ನನ್ನ ಚಾನಲಲ್ಲಿ ಮಾಡೋ ಕುಕ್ಕಿಂಗ್ ಅಡುಗೆಗಳು ಇಷ್ಟ ಆದರೆ ಒಂದು ಸರಿ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ರುಚಿಕರವಾದ ಅವಲಕ್ಕಿ ಚಕ್ಕುಲಿ ರೆಡಿಯಾಗಿದೆ. ನನ್ನ ಚಾನಲ್ನ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.